ಬೈಬಲ್ ಒಂದು ಪುಸ್ತಕವಲ್ಲ, ಹಾಗಂತ ಇದು ಚಂದಮಾಮ, ಬಾಲಮಿತ್ರ ಅಂತ ಕತೆಗಳ ಪುಸ್ತಕವಂತೂ ಅಲ್ಲವೇ ಅಲ್ಲ. ಇದು ಪುರಾಣವಲ್ಲ, ಕಲ್ಪನಾ ಕಾವ್ಯ ಪುಸ್ತಕವಂತೂ ಅಲ್ಲ. ಕಾಲಕ್ಷೇಪದ ಮಾತುಗಳು ಇದರಲ್ಲಿ ಇಲ್ಲವೇ ಇಲ್ಲ. ಚಮತ್ಕಾರ ಕಲ್ಪಿಸುವ ಕಲ್ಪನಾ ಕತೆಗಳು ಇದರಲ್ಲಿ ಇಲ್ಲ. ಯಾಕೆಂದರೆ ಬೈಬಲ್ ಒಂದು ಚಾರಿತ್ರಾತ್ಮಿಕವಾದಂತ ಒಂದು ಗ್ರಂಥ. ಆಧ್ಯಾತ್ಮಿಕವಾಗಿ ಸಜೀವವಾಗಿ ಮಾತಾಡುವ ದಿವ್ಯ ಗ್ರಂಥ ಅದು ಬೈಬಲ್. ಪ್ರಪಂಚದಲ್ಲಿ ಮೊಟ್ಟ ಮೊದಲು ಮುದ್ರಿಸಿದಂತ ಪುಸ್ತಕ ಅಂದ್ರೆ ಅದು ಬೈಬಲ್. ಪ್ರಪಂಚದಲ್ಲೇ ಅತಿ ಹೆಚ್ಚು ಓದುವ ಪುಸ್ತಕ ಅಂದ್ರೆ ಅದು ಬೈಬಲ್. ಪ್ರಪಂಚದಲ್ಲೇ ಅತ್ಯಧಿಕವಾಗಿ ಅಂದ್ರೆ 600 ಕೋಟಿಗೂ ಹೆಚ್ಚು ಮಾರಾಟವಾದ ಏಕೈಕ ಗ್ರಂಥ ಅಂದ್ರೆ ಅದು ಬೈಬಲ್. ಮುಂದಿನ ದಿವಸಗಳಲ್ಲಿ ಬೈಬಲ್ ಅನ್ನು ಸುಟ್ಟು ಹಾಕಿದಂತ ಯುರೋಪ್ ದೇಶಗಳು ಇಂದು ಕ್ರೈಸ್ತಿಯ ದೇಶವಾಗಿ ಮಾರ್ಪಟ್ಟಿತು. ಪ್ರಪಂಚದಲ್ಲಿ ಬೈಬಲ್ ಅನ್ನ ಇಲ್ಲದ ಹಾಗೆ ಮಾಡ್ತೀನಿ ಅಂತ ಹೇಳಿದಂತ ರಾಜರು, ರಾಜ್ಯಗಳು ಚಲ್ಲಾಪಿಲ್ಲಿಯಾಯಿತು. ಯಥಾರ್ಥ ಮನಸ್ಸಿನಿಂದ ಪಾಪಗಳನ್ನ ಬಿಟ್ಟು ಈ ಗ್ರಂಥವನ್ನ ಓದಿದರೆ ನಮ್ಮ ಆತ್ಮಿಕ ಕಣ್ಣುಗಳು ತೆರೆಯುತ್ತೆ ಮತ್ತು ಈ ಲೌಕಿಕ ಪೊರೆಯನ್ನ ಈ ಒಂದು ದಿವ್ಯ ಗ್ರಂಥ ತೊಲಗಿಸುತ್ತೆ. ಪ್ರಪಂಚದಲ್ಲಿ ಮೊಟ್ಟ ಮೊದಲು ಮುದ್ರಿಸಿದ ಪುಸ್ತಕ ಅಂದ್ರೆ ಅದು ಬೈಬಲ್. ಪ್ರಪಂಚದಲ್ಲೇ ಅತಿ ಹೆಚ್ಚು ಮಂದಿ ಓದುವ ಗ್ರಂಥ ಅಂದ್ರೆ ಅದು ಬೈಬಲ್. ಪ್ರಪಂಚದಲ್ಲೇ ಅತಿ ಹೆಚ್ಚು ಭಾಷೆಗಳಲ್ಲಿ ಭಾಷಾಂತರಿಸಲ್ಪಟ್ಟ ಗ್ರಂಥ ಬೈಬಲ್. ಅತ್ಯಂತ ಶ್ರೀಮಂತನಾಗಿರ್ತಕ್ಕಂಥ ವಾಲ್ಟರ್ ಪ್ರಪಂಚದಲ್ಲಿ ಬೈಬಲ್ ಅನ್ನೋದೇ ಇಲ್ಲದ ಹಾಗೆ ಮಾಡ್ತೀನಿ ಅಂತ ಚಾಲೆಂಜ್ ಮಾಡಿದ್ರು. ಆದ್ರೆ ಈಗ ಆತನ ಭವನದಿಂದ ಕೋಟ್ಯಾನುಕೋಟಿ ಬೈಬಲ್ಗಳು ಪ್ರಸಿದ್ಧಿ ಹೊಂದಿ ಹೊರಗೆ ಬರ್ತಿದೆ. ಬೈಬಲ್ನಲ್ಲಿ ಇರುವಂತಹ ಹಾಳೆಗಳನ್ನ ಸುಟ್ಟು ಹಾಕಿದ್ರೇನೋ, ಆದ್ರೆ ಬೈಬಲ್ನಲ್ಲಿ ಇರುವಂತಹ ಸತ್ಯವನ್ನ, ಜೀವವನ್ನ ಯಾರು ಕೂಡ ಸುಟ್ಟು ಹಾಕ್ಲಿಕ್ಕಾಗಿಲ್ಲ. That is Bible.